ಕಬ್ಬಿನ ಟ್ರ್ಯಾಕ್ಟರ್ ಪಲ್ಟಿ ತಪ್ಪಿದ ಅನಾಹುತ, ಕೂದಲೆಳೆಯ ಅಂತರದಲ್ಲಿ ಬೈಕ್ ಸವಾರರು ಬಚಾವ್. DMK ನ್ಯೂಸ್ಗೆ ಸ್ವಾಗತ. ಕಬ್ಬಿನ ಸೀಸನ್ ಪ್ರಾರಂಭವಾಗಿದ್ದು, ಮುಧೋಳ್ ಸಿಟಿಯಲ್ಲಿ ಹಾದು ಹೋಗುವ ನೂರಾರು ಕಬ್ಬಿನ ಲೋಡ್ ಟ್ರ್ಯಾಕ್ಟರ್ಗಳು ದಿನನಿತ್ಯವೂ ವಾಹನ ಸವಾರರಿಗೆ, ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಜೀವ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ಮುಧೋಳಕ್ಕೆ ಬೈಪಾಸ್ ರಸ್ತೆ ನಿರ್ಮಾಣ ಮಾಡಿದ್ರೂ ಸಮರ್ಪಕವಾಗಿ ಉಪಯೋಗವಾಗುತ್ತಿಲ್ಲ. ಹೆವಿ ಲೋಡ್ ಕಬ್ಬಿನ ಟ್ರ್ಯಾಕ್ಟರ್ಗಳು, ಭಾರೀ ಪ್ರಮಾಣದ ವಾಹನಗಳು ಓಡಾಡಲಿಕ್ಕೆ ಬೈಪಾಸ್ ರಸ್ತೆ ಇದ್ರೂ ಸಹ ಪ್ರತಿ ವಾಹನ ಸಿಟಿಯಲ್ಲಿ ಹಾದು ಹೋಗುವುದು ಇಂತಹ ಅನಾಹುತಕ್ಕೆ ಕಾರಣವಾಗಿದೆ. ಮುಧೋಳ್ ನಗರದ ಪ್ರಮುಖ ರಸ್ತೆಗಳು ಇಕ್ಕಟ್ಟಿನಿಂದ ಹಾಗೂ ತಿರುವಿನಿಂದ ಕೂಡಿದ್ದು, ಅಪ್ಪಿತಪ್ಪಿ ಕಬ್ಬಿನ ಲೋಡ್ ಟ್ರ್ಯಾಕ್ಟರ್ಗಳು ಪಲ್ಟಿಯಾದ್ರೆ, ಈ ರೀತಿ ಅನಾಹುತಗಳಾದ್ರೆ ಸವಾರರಿಗೆ ತೊಂದರೆಯಾಗುವುದು ಖಂಡಿತ. ಕಬ್ಬಿನ ಟ್ರ್ಯಾಕ್ಟರ್ ಚಾಲಕರು ಬೈಪಾಸ್ ರಸ್ತೆಯ ಮೂಲಕ ಹಾದು ಹೋದ್ರೆ ಇಂತಹ ಯಾವುದೇ ಅಪಘಾತಗಳು ಜರುಗುವುದಿಲ್ಲ. ಇದರಿಂದ ಟ್ರಾಫಿಕ್ ಕಿರಿಕಿರಿ ಸಹ ಉಂಟಾಗುವ ಸಾಧ್ಯತೆ ಇದೆ. ಪೊಲೀಸ್ ಇಲಾಖೆ ಮುತುವರ್ಜಿ ವಹಿಸಿ ಕಬ್ಬಿನ ಟ್ರ್ಯಾಕ್ಟರ್ಗಳನ್ನು ಬೈಪಾಸ್ ಮೂಲಕ ಬಿಡಬೇಕು ಎಂದು ಸಾರ್ವಜನಿಕರ ಒತ್ತಾಯವಾಗಿದೆ. ಇದು ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಬರುತ್ತದೆ ಕಾದು ನೋಡಬೇಕಿದೆ. ಅನಾಹುತ ಆಗುವ ಮೊದಲೇ ಎಚ್ಚೆತ್ತುಕೊಳ್ಬೇಕಿದೆ. ಇನ್ನೊಂದು ವಿಷಯ ಏನು ಅಂದ್ರೆ, ಯಾದವಾಡ ರಸ್ತೆಯಿಂದ ಅಂತ ಹಾದು ಹೋಗುವ ಕುಂಬಾರಗಲ್ಲಿ ಬಂಡಿ ವಡ್ಡರ್ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿಯೇ ಹಾದು ಹೋಗುವ ರಸ್ತೆ ತುಂಬಾ ಇಕ್ಕಟ್ಟಿನಿಂದ ಕೂಡಿದ್ದು, ಜೊತೆಗೆ ಈ ರಸ್ತೆಯಲ್ಲಿ ಬರ್ತಕ್ಕಂತಹ ಲೋಡ್ ಕಬ್ಬಿನ ಟ್ರ್ಯಾಕ್ಟರ್ಗಳಿಂದ ಅಲ್ಲಿ ಇರ್ತಕ್ಕಂತಹ ಶಾಲಾ ಮಕ್ಕಳಿಗೆ ತುಂಬಾ ತೊಂದರೆಯಾಗಿದೆ. ಈ ದಾರಿಯಲ್ಲಿ ಸುಮಾರು ಮೂರ್ನಾಲ್ಕು ಶಾಲೆಗಳಿದ್ದು, ಶಾಲೆಯ ಪ್ರತಿ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು ಶಾಲೆ ಬಿಟ್ಟ ನಂತರ ನಡೆದುಕೊಂಡು ಓಡಾಡುವುದರಿಂದ ಈ ಕಬ್ಬಿನ ಟ್ರ್ಯಾಕ್ಟರ್ಗಳು ಪಕ್ಕದಲ್ಲೇ ವಿದ್ಯಾರ್ಥಿಗಳು ನಿತ್ಯ ಸಂಚಾರವಾಗಿದೆ. ಕಬ್ಬಿನ ಟ್ರ್ಯಾಕ್ಟರ್ ಏನಾದರೂ ಪಲ್ಟಿಯಾದ್ರೆ ಸಾರ್ವಜನಿಕರಿಗೆ ಅನಾಹುತ ಸಂಭವಿಸಬಹುದು. ಕಬ್ಬು ತುಂಬಿದ್ದ ಎಲ್ಲಾ ವಾಹನಗಳನ್ನು ಬೈಪಾಸ್ ಮೂಲಕ ಬಿಡುವುದರಿಂದ ತಪ್ಪಿಸಬಹುದು ಎಂಬ ವರದಿ ನಮ್ಮದು. ವಿಶೇಷ ವರದಿ ವಿಜಯ್ ಬಿ ಪವಾರ್ ಸ್ಟೋರಿ ಜೊತೆ ಪುಂಡಲಿಕಾ ದಾಸರ್, ಕ್ಯಾಮರಾ DMK news, Mudhol.
ಈ Mudhol City ಮೂಲಕ ಹಾದು ಹೋಗುವಂತ ನೂರಾರು ಕಬ್ಬಿನ ಟ್ರ್ಯಾಕ್ಟರ್ಗಳಲ್ಲಿ ಹೆವಿ ಲೋಡ್ ಕಬ್ಬು ಹಾಕೋದ್ರಿಂದ ಈ ರೀತಿ ದುರ್ಘಟನೆಗಳು ಜರುಗ್ತವೆ. ಜೊತೆಗೆ ಏನಂತಂದ್ರೆ, ಈ ಕಬ್ಬಿನ ಟ್ರ್ಯಾಕ್ಟರ್ ಭಾರಿ ವಾಹನಗಳಿಗಂತಾನೆ ಮುಧೋಳದಲ್ಲಿ ಬೈಪಾಸ್ ರಸ್ತೆಯನ್ನು ಮಾಡಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಆ ಬೈಪಾಸ್ ರಸ್ತೆಯಲ್ಲಿ ಯಾವ ಒಂದು ಕಬ್ಬಿನ ಟ್ರ್ಯಾಕ್ಟರ್ ಹೋಗಲ್ಲ, ಎಲ್ಲರೂ ಸಿಟಿ ಮೂಲಕ ಪಾಸ್ ಆಗಿ ಹೋಗುತ್ತೆ. ಕಾರಣ ಏನಂತಂದ್ರೆ, ಸಿಟಿ ಮೂಲಕ ಹೋಗೋದ್ರಿಂದ ಸ್ಕೂಲ್ ಮಕ್ಕಳಿಗೆ ಆಯ್ತು, ಸ್ಕೂಲ್ ವ್ಯಾನ್ಗಳಾಯ್ತು, ಆಮೇಲೆ ಅನೇಕ ಬೈಕ್ ಸವಾರರಿಗೆ, ವಾಹನಗಳಿಗೆ ತುಂಬಾ ದಿನನಿತ್ಯ ತೊಂದರೆ ಆಗಿದೆ. ಜೊತೆಗೆ ಏನಂದ್ರೆ, ಈ ಕುರಿತು ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ ಒಂದು ಕಬ್ಬಿನ ಟ್ರ್ಯಾಕ್ಟರ್ ಒಂದು ಡ್ರೈವರ್ಸು ಆಗಿರ್ಬೋದು, ಒಂದು ಬೈಪಾಸ್ ಮೂಲಕ ಏನಾದ್ರು ಹೋಗಿದ್ದಾಗಿದ್ದಲ್ಲಿ ಸುಲಲಿತವಾಗಿ ಮುಧೋಳ್ ಪಾಸ್ ಆಗ್ತಕ್ಕಂತ ಒಂದು ಏನಾದ್ರೂ ಒಂದು ವ್ಯವಸ್ಥೆ ಆಗ್ಬೋದು. ಇದೇ ರೀತಿ ಏನಾದ್ರೂ ಕಬ್ಬಿನ ಟ್ರ್ಯಾಕ್ಟರ್ಗಳು ಸಿಟಿಯಲ್ಲೇ ನಾವು ಹೋಗ್ತೀವಿ, ಸಿಟಿಯಲ್ಲೇ ನಾವು ಪಾಸ್ ಆಗ್ತೀವಿ ಅಂತಂದ್ರೆ, ಅಪ್ಪಿತಪ್ಪಿ ಏನಾದ್ರೂ ಈ ತರ ದುರ್ಘಟನೆ ಆದ್ರೆ ಸಾವು ನೋವು ಸಂಭವಿಸುವುದು ಖಚಿತ ಅಂತ ಹೇಳ್ಬೋದು. ಕಾರಣ ಏನಂತಂದ್ರೆ, ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ಆದಂತದ ಒಂದು ಏನು ಬೈಪಾಸ್ ಇದೆಯಲ್ಲ, ಆ ಬೈಪಾಸ್ ಅಲ್ಲಿ ಹಾದು ಹೋದ್ರೆ ಅನೇಕ ಇಂಥ ಟ್ರಾಫಿಕ್ ಕಿರಿಕಿರಿ ಆಗಿರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು ತಪ್ಪಿಸ್ಬೇಕಂತ ನಮ್ಮ ಕಳಕಳಿ ವಿನಂತಿ. ಧನ್ಯವಾದ.